Prajadhvani Kannada news channel ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ರಾಜ್ ಪ್ರಭುತ್ವ ಕನ್ನಡವಾರು ಪತ್ರಿಕೆಯ ವೆಬ್ಸೈಟ್ ಉದ್ಘಾಟನೆ ಕಾರ್ಯಕ್ರಮ ದೇವರಹಿಪ್ಪರಗಿ ನಗರದ ಪ್ರವಾಸಿ ಮಂದಿರದಲ್ಲಿ ಅದ್ಧೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಶ್ರೀ ರಾಜುಗೌಡ ಪಾಟೀಲ್, ಶಾಸಕರು ದೇವರಹಿಪ್ಪರಗಿ, ಕಾರ್ಯಕ್ರಮದಲ್ಲಿ ರಾಜ್ ಪ್ರಭುತ್ವ ಪತ್ರಿಕೆಯ ಇ-ಪೇಪರ್ ವೆಬ್ಸೈಟ್ ಅನ್ನು ಉದ್ಘಾಟಿಸಿದರು ಹಾಗೂ ಪ್ರಜಾಧ್ವನಿ 2ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ದತ್ತಾತ್ರೇಯ ಹೊಸಮನಿ ಹಾಗೂ ಅನಿಲ್ ಗೌಡರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಧಾನ ಸಂಪಾದಕರಾದ ಶ್ರೀ ಸಂಜೀವಪ್ಪ ಮೇಲ್ಮನಿ ವಹಿಸಿದ್ದರು.
ಪತ್ರಿಕಾ ಉದ್ಯಮ ನನ್ನ ಭಾವನೆ. ನಾನು ಭಾಳ ಹೇಳೋದಿಲ್ಲ, ಎರಡು ಮಾತ. ಜಗತ್ತಿನಾಗ ಯಾರೂ ಸುಧಾರಿಸಲಾರ್ದಂಥ ಸುಧಾರಿಸೋದು ಪತ್ರಿಕಾ ಉದ್ಯಮದಿಂದ ಸಾಧ್ಯ ಅದ ಅಂತ ನನ್ನ ಅನಿಸಿಕೆ. ಎಂಥ ಆಫೀಸರು, ಪೊಲೀಸ್ ಡಿಪಾರ್ಟ್ಮೆಂಟ್, ಯಾವ ಡಿಪಾರ್ಟ್ಮೆಂಟ್ನು ಸುಧಾರಿಸಲಾರ್ದಂಥದ್ದು ಈ ಪತ್ರಿಕಾ ಉದ್ಯಮದಿಂದ ಸುಧಾರಣೆ ಆಗ್ತೈತಿ. ಅದು ಜಾಗೃತವಾಗಿ ಎಲ್ಲ ಪತ್ರಕರ್ತರು ಮಾಡ್ಕೋಬೇಕು ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ನಾಡಿನಲ್ಲಿ ನಡೆದಾಡುವ ಸಂತ ಎಂದೇ ಪ್ರಖ್ಯಾತಿಯನ್ನು ಪಡೆದು ತಮ್ಮ ಆಧ್ಯಾತ್ಮದ ಪ್ರವಚನಗಳ ಮುಖಾಂತರ ಸಮಾಜಗಳನ್ನು ತಿದ್ದುವಂಥ ಕಾರ್ಯವೈಖರಿಯನ್ನು ಮಾಡಿ ಹೋಗಿರುವಂಥ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳನ್ನು ಸ್ಮರಣೆ ಮಾಡುತ್ತಾ, ಇವತ್ತಿನ ದಿವಸ ಈ ಒಂದು ದೇವರಹಿಪ್ಪರಗಿ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂಥ ಪ್ರಜಾಧ್ವನಿ ಕನ್ನಡ ನ್ಯೂಸ್ ಚಾನೆಲ್ ಹಾಗೂ ಇದರ ಒಂದು ಎರಡನೇ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ರಾಜ್ಯ ಪ್ರಭುತ್ವ ಕನ್ನಡ ವಾರಪತ್ರಿಕೆಯ ಒಂದು ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದ ನಿಮಿತ್ತವಾಗಿ ಈ ವೇದಿಕೆಯನ್ನು ಅಲಂಕರಿಸಿರುವಂಥ ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರುವ ಸಮಸ್ತ ಗಣ್ಯಾತಿ ಗಣ್ಯ ಮಾನ್ಯರನ್ನು ವಂದಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ, ಈ ಚಾನೆಲ್ ಮಿತ್ರರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಮುಖ್ಯ ಅತಿಥಿಗಳಾಗಿ ಶ್ರೀ ಕುಮಾರ ಎಂ ಮಠ, ಅಧ್ಯಕ್ಷರು ಕುಮಾರ್ ಇನ್ಫೋಟೆಕ್, ಸಿದ್ಧಾರ್ಥ್ ಮೇಲಿನಕೇರಿ, ಗ್ರಾಮ ಪಂಚಾಯಿತಿ ಸದಸ್ಯರು ದೇವಣಗಾಂ, ಪುಂಡಲಿಕಾ ಹೊಸಮನಿ, ಗ್ರಾಮ ಪಂಚಾಯಿತಿ ಸದಸ್ಯರು ಮಳಘಾಣ, ಶ್ರೀ ಕಾಂತಪ್ಪ ಗೋಡೇಕರ್, ನಿವೃತ್ತ ಶಿಕ್ಷಕರು ಶಿರಶ್ಯಾಡ, ಶ್ರೀ ಚಂದ್ರಾಮ ಮೇಲಿನಕೇರಿ, ಮಾಜಿ ಸೈನಿಕರು ದೇವಣಗಾಂ, ಶ್ರೀ ಯಶವಂತ್ ತೆಲಗ, ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಶಿರಶ್ಯಾಡ, ಚಂದ್ರಶೇಖರ್ ಲಿಂಗದಹಳ್ಳಿ, ವಾಲ್ಮೀಕಿ ಸಮಾಜದ ಯುವ ಮುಖಂಡರು, ಶ್ರೀ ರಾಘವೇಂದ್ರ ಚಲವಾದಿ, ಕೆಆರ್ಎಸ್ ಪಕ್ಷದ ಅಧ್ಯಕ್ಷರು ದೇವರಹಿಪ್ಪರಗಿ, ಶ್ರೀ ಭೀಮನಗೌಡ ಬಿರಾದರ್, ಎಸ್ಡಿಎಂಸಿ ಅಧ್ಯಕ್ಷರು ಕರಬಂಟನಾಳ್, ಶ್ರೀ ಕೃಷ್ಣರಾವ್ ಕುಲಕರ್ಣಿ, ಜೆಡಿಎಸ್ ಯುವ ಮುಖಂಡರು ಸಿಂಧುಗೇರಿ, ಶ್ರೀ ಶಂಕರ್ ಬಿ ಮೇಲಿನಮನಿ, ಸಂಪಾದಕರು ಹಸಿದ ಹೆಬ್ಬುಲಿ ಪತ್ರಿಕೆ, ಶ್ರೀ ಶಂಕರಪ್ಪ ಗಾಣದಕಲ್, ಗ್ರಾಮ ಪಂಚಾಯಿತಿ ಸದಸ್ಯರು ಸಿಂಧುಗೇರೆ, ಶ್ರೀ ರಾಘವೇಂದ್ರ ಹೊಸಮನಿ, ಅಧ್ಯಕ್ಷರು ದಲಿತ ಸೇನಾ ಯುವ ಘಟಕ ವಿಜಯಪುರ ಭಾಗವಹಿಸಿದ್ದರು.
ಶ್ರೀ ಮೌನೇಶ್ ದೊಡ್ಡಮನಿ, ರಾಜಪ್ರಭುತ್ವ ವಾರಪತ್ರಿಕೆ ಉಪಸಂಪಾದಕರು, ರಾಜಪ್ರಭುತ್ವ ವಾರಪತ್ರಿಕೆಯ ಕ್ರೈಮ್ ರಿಪೋರ್ಟರ್ ಆದ ಶ್ರೀ ಚಿದಾನಂದ ಉಪ್ಪಾರ್, ಶ್ರೀ ಶ್ರೀಶೈಲ ಗೊರಗುಂಡಗಿ, ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು, ಸಿಂದಗಿ, ಶ್ರೀ ಮಂಜುನಾಥ ಸಾತಿಹಾಳ್, ಪ್ರಜಾಧ್ವನಿ ವರದಿಗಾರರು, ದೇವರಹಿಪ್ಪರಗಿ, ಶ್ರೀ ಮಂಜುನಾಥ ದೊಡ್ಡಮನಿ, ಪತ್ರಕರ್ತರು, ಹನುಮೇಶ್ ಬಸವನಬಾಗೇವಾಡಿ, ಶ್ರೀ ಮುತ್ತು ಸುಲ್ಪಿ, ರಾಜ್‌ಪ್ರಭುತ್ವ ವರದಿಗಾರರು, ಸಿಂದಗಿ, ಶ್ರೀ ರಾಹುಲ್ ಮೇಲಿನಕೇರಿ, ಪ್ರಜಾಧ್ವನಿ ವರದಿಗಾರರು, ಆಲಮೇಲ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಭಾಗವಹಿಸಿದ್ದರು.